ಸ್ನೇಹಿತರೆ, ಇವತ್ತು ನೂರ ಒಂದು ರೂಪಾಯಿಯಿಂದ ಶುಕ್ರವಾರ ನಾವು ಮಾಡಿಕೊಳ್ಳುವಂತಹ ಅದ್ಭುತವಾದಂಥ ಪರಿಹಾರ ತಿಳಿಸ್ಕೊಡ್ತಾ ಇದ್ದೀನಿ. ಈ ಐದು ಜಾಗಗಳಲ್ಲಿ ನೂರ ಒಂದು ರೂಪಾಯಿಯಿಂದ ಹೀಗೆ ನೀವು ಮಾಡಿದ್ರಿ ಅಂದರೆ ಸಾಕು, ನಿಮಗೆ ನಿಮ್ಮ ಜೀವನ ಬದಲಾವಣೆಯನ್ನು ನೋಡಿ ಆಶ್ಚರ್ಯ ಪಡ್ತೀರಾ, ಕುಬೇರರಾಗ್ತೀರಾ, ಶ್ರೀಮಂತರಾಗ್ತೀರಾ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗತ್ತೆ, ಧನಾಗಮನವಾಗತ್ತೆ, ಹಣ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಲಕ್ಷ್ಮಿಯನ್ನು ಹೋಲಿಸ್ಕೊಳ್ತೀರಾ. ಲಕ್ಷ್ಮಿ ಸುಲಭವಾಗಿ ಯಾರಿಗೂ ಕೂಡ ಒಲಿಯೋದಿಲ್ಲ. ಎಲ್ಲಿ ಭಕ್ತಿ ಇರುತ್ತೆ, ಎಲ್ಲಿ ಶ್ರದ್ಧೆ ಇರುತ್ತೆ, ಎಲ್ಲಿ ಸ್ವಚ್ಛತೆ ಇರುತ್ತೆ, ಅಲ್ಲಿ ಆ ಲಕ್ಷ್ಮೀ ದೇವಿ ಬಂದು ನೆಲೆಯೂರ್ತಾಳೆ. ಇವತ್ತು ನಾನು ತಿಳಿಸ್ಕೊಡುವ ಪ್ರಕಾರದಲ್ಲಿ ನೀವು ಈ ಒಂದು ತಂತ್ರವನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರ ನಿವಾಸ ಓಡ್ತಾಳೆ. ಶುಕ್ರವಾರದ ದಿನ ಗೋಧೂಳಿ ಸಮಯ ಅಂದರೆ ಐದು ಮೂವತ್ತರಿಂದ ಆರು ಮೂವತ್ತರ ಒಳಗಡೆ ನೀವು ಈ ಒಂದು ತಂತ್ರವನ್ನು ಮಾಡಿಕೊಂಡ್ರೆ ಸಾಕು. ನಾನಿವತ್ತು ತಿಳಿಸ್ಕೊಡ್ತಾ ಇರುವಂಥ ಈ ಐದು ಜಾಗಗಳಲ್ಲೂ ಕೂಡ ಲಕ್ಷ್ಮೀ ನಿವಾಸವಾಗಿರುತ್ತೆ, ಲಕ್ಷ್ಮಿ ನೆಲೆಯೂರಿರ್ತಾಳೆ. ಹಾಗಾಗಿ ನೂರ ಒಂದು ರೂಪಾಯಿಂದ ಈ ತಂತ್ರವನ್ನು ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ನೀವು ಆಸೆ ಪಟ್ಟಂತಹ ಎಲ್ಲ ಕಾರ್ಯಗಳು ಕೂಡ ನೆರವೇರುತ್ತೆ. ಅದ್ಭುತವಾದಂಥ ಬದಲಾವಣೆಯನ್ನು ನೋಡ್ತೀರ. ಆದರೆ ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ. ಈ ನೂರ ಒಂದು ರೂಪಾಯಿ ಏನು ತಗೋತೀರಾ, ನೂರು ರೂಪಾಯಿ ನೋಟುಗಳು ಐದು ಬೇಕಾಗುತ್ತೆ. ಆ ಐದು ನೋಟುಗಳಲ್ಲೂ ಕೂಡ ಯಾವ ನಂಬರ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಐದು ನಂಬರ್ ಇರಬೇಕು, ಫೈವ್ ನಂಬರ್ ಇರಬೇಕು. ಮುಂದೆನಾದರೂ ಇರಲಿ, ಮಧ್ಯದಲ್ಲಾರು ಇರಲಿ, ಲಾಸ್ಟಲ್ಲಾರು ಇರಲಿ, ಫೈವ್ ನಂಬರ್ ಅಂದರೆ ಐದು ನಂಬರ್ ಇರುವಂತಹ ನೋಟನ್ನು ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಈ ಥರದ ಐದು ನೋಟುಗಳನ್ನು ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆ ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಹಳದಿ ಬಣ್ಣದ ಬಟ್ಟೆ. ಹಾಗೆ ಇದಕ್ಕೆ ಇನ್ನೂ ಒಂದು ವಸ್ತು ಏಲಕ್ಕಿ, ಅದರ ಜೊತೆಗೆ ಲವಂಗ. ನೂರ ಒಂದು ರೂಪಾಯಿ ಬೇಕಾಗುತ್ತೆ. ಒಂದೊಂದು ರೂಪಾಯಿದು ಐದು ಕಾಯಿನು, ನೂರು ರೂಪಾಯಿದು ಐದು ನೋಟು. ಆ ಐದು ನೋಟುಗಳಲ್ಲೂ ಕೂಡ ಆ ಒಂದು ನಂಬರಲ್ಲಿ ಫೈವ್ ಇರಬೇಕು. ಹಿಂದೆ ಆದರೂ ಇರಲಿ, ಮುಂದೆ ಆದರೂ ಇರಲಿ, ಎಲ್ಲಾದರೂ ಇರಲಿ, ಒಟ್ಟಾರೆ ಐದು ನಂಬರ್ ಇರಬೇಕು.
ಐದು ನಂಬರ್ ಇದೆ ಅಲ್ವಾ, ಐವತ್ತು ರೂಪಾಯಿನೇ ತಗೋಬೋದಲ್ವಾ ಅಂತ ನೀವು ಅಂದ್ಕೊಳ್ಬಹುದು. ಆದರೆ ಇದಕ್ಕೆ ನೂರ ಒಂದು ರೂಪಾಯಿಂದ ಮಾಡಿಕೊಳ್ಳುವಂತಹ ತಂತ್ರ. ಈ ತಂತ್ರ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು. ಹಣದ ಹರಿವು ಹೆಚ್ಚಾಗಬೇಕು, ಮನೆಯಲ್ಲಿ ಸದಾಕಾಲ ಒಂದು ಶ್ರೀಮಂತಿಕೆಯ ಜೀವನ ಇರಬೇಕು, ಧನಪ್ರಾಪ್ತಿ ಯೋಗ ಬರಬೇಕು, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗಬೇಕು, ಏಳು ತಲೆಮಾರುಗಳು ಕೂತು ತಿನ್ನುವಷ್ಟು ಆಸ್ತಿವಂತರಾಗಬೇಕು ಅಂದರೆ ಈ ತಂತ್ರ ನಿಮಗೆ ಅದ್ಭುತವಾದಂಥ ಒಂದು ಬದಲಾವಣೆಯನ್ನು ಕೊಡುತ್ತೆ. ಆಶ್ಚರ್ಯ ಪಡುವಷ್ಟು ಎತ್ತರಕ್ಕೆ ನೀವು ಬೆಳಿತೀರ, ಅಂದರೆ ಅಷ್ಟೊಂದು ಅಭಿವೃದ್ಧಿ ನಿಮ್ಮದಾಗುತ್ತೆ. ಹಾಗಿದ್ರೆ ಈ ನೂರ ಒಂದು ರೂಪಾಯಿ ನೋಟು, ನೂರ ಒಂದು ರೂಪಾಯಿಯಲ್ಲಿ ಹಾಗೆ ಈ ವಸ್ತುಗಳಿಂದ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಸ್ನೇಹಿತರೆ, ನಾನು ತಿಳಿಸ್ಕೊಟ್ಟಂತೆ ನೂರ ಒಂದು ರು ನೋಟನ್ನು, ಅಂದರೆ ನೂರು ರೂಪಾಯಿ ನೋಟು, ಒಂದು ರೂಪಾಯಿ ಕಾಯಿನ್, ಇದಿಷ್ಟನ್ನು ಕೂಡ ಐದನ್ನು ತೆಗೆದುಕೊಳ್ಳಿ. ಹಾಗೆ ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹೊಸ ಬಟ್ಟೆ ಆಗಿರಲಿ, ಹಳೆ ಬಟ್ಟೆಯನ್ನು ಉಪಯೋಗಿಸ್ಬೇಡಿ. ಹಳದಿ ಬಣ್ಣದ ಬಟ್ಟೆಗೆ ನೀವು ಇಲ್ಲ ಅಂತಂದರೆ ಬಿಳಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ ನೀವು ಅರಿಶಿನ ಲೇಪನ ಮಾಡ್ಕೊಳ್ಬಹುದು. ಮಾಡಿ ಚೆನ್ನಾಗಿ ಒಣಗಿಸಿರ್ಬೇಕಾಗತ್ತೆ. ಹಾಗಾಗಿ ಹಳದಿ ಬಣ್ಣದ ಬಟ್ಟೆ ಹಾಗೆಯೇ ಹೊಸ ಬಟ್ಟೆ ತಗೊಳ್ಳಿ, ಯೂಸ್ ಮಾಡಿರೋದನ್ನು ತೆಗೆದುಕೊಳ್ಬೇಡಿ, ಹೊಸ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಾಗೆ ಐದು ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳಿ. ಐದು ಪೀಸ್ಗಳಾಗಬೇಕು ಹಳದಿ ಬಣ್ಣದ ಬಟ್ಟೆ. ಒಂದು ಅಂಗೈ ಅಗಲ ಬೇಕಾಗತ್ತೆ. ಅಂಗೈ ಅಗಲವಾಗಿ ಐದು ಪೀಸ್ಗಳನ್ನು ನೀವು ಹಳದಿ ಬಣ್ಣದ ಬಟ್ಟೆಯನ್ನು ತಯಾರಿ ಮಾಡಿಟ್ಕೊಳ್ಳಿ. ಅದಕ್ಕೆ ನೀವು ನೂರ ಒಂದು ರೂಪಾಯಿ ಕಾಯಿನ್, ಅಂದರೆ ನೂರು ರೂಪಾಯಿ ನೋಟನ್ನು ಮಡಿಸಿಡಿ, ಅದರ ಜೊತೆಗೆ ಒಂದು ರೂಪಾಯಿ ಕಾಯಿನನ್ನು ಇಡಿ, ಒಂದು ಏಲಕ್ಕಿ, ಒಂದು ಲವಂಗ, ಇದಿಷ್ಟನ್ನು ಇಡಿ. ಇದೇ ರೀತಿ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ದೇವರ ಕೋಣೆಯಲ್ಲಿ ಐದು ಬಟ್ಟೆಗಳನ್ನು ಇಟ್ಕೊಂಡು ನೂರ ಒಂದು ರೂಪಾಯಿ, ಹಾಗೆ ಸ್ವಲ್ಪ ಅರಿಶಿಣ, ಕುಂಕುಮ, ಒಂದು ಏಲಕ್ಕಿ, ಒಂದು ಲವಂಗ, ಇಷ್ಟನ್ನು ನೀವು ಐದು ಪೀಸ್ಗಳಲ್ಲಿ ಇಟ್ಟುಬಿಡಿ. ಅನಂತರವಾಗಿ ಒಂದು ಪುಷ್ಪವನ್ನು ಇಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಆ ಒಂದು ತಂತ್ರ ಏನಕ್ಕೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ಸಾಕ್ಷಾತ್ ಲಕ್ಷ್ಮಿ ಮುಂದೆ ನೀವು ಹೇಳ್ಕೊಳ್ಬೇಕಾಗತ್ತೆ. ಧನಪ್ರಾಪ್ತಿ ಯೋಗಕ್ಕಾಗಿ, ಯೋಗ ಸಿದ್ಧಿಗಾಗಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರು ತಾಯಿ, ಈ ತಂತ್ರದಿಂದ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಏಳಿಗೆಯಾಗುವಂತೆ ಮಾಡೋ ತಾಯಿ ಅಂತ ನೀವು ಬೇಡ್ಕೊಳ್ಬೇಕಾಗುತ್ತೆ. ಹಾಗೆ ಈ ಐದು ನೂರು ರೂಪಾಯಿ ನೋಟ್ ಮೇಲೂ ಕೂಡ ಸ್ವಲ್ಪ ನೀವು ಅರಿಶಿಣ, ಕುಂಕುಮ, ಗಂಧವನ್ನು ಮಿಕ್ಸ್ ಮಾಡಿಕೊಂಡು ಚಿಕ್ಕದಾಗಿ ಶ್ರೀಂ ಅಂತ ಬರಿಬೇಕು.
ಶ್ರೀಂ ಅನ್ನೋ ಒಂದು ಬೀಜಾಕ್ಷರ, ಲಕ್ಷ್ಮಿಯನ್ನ ಆಕರ್ಷಣೆ ಮಾಡುವಂತಹ ಲಕ್ಷ್ಮಿಯ ಬೀಜಾಕ್ಷರವಿದು. ಇದನ್ನು ಬರೀಲೇಬೇಕಾಗುತ್ತೆ. ಈ ಐದು ನೋಟುಗಳನ್ನು ಮೇಲೆ ಬರೆದು ಅದನ್ನು ಮಡಿಸಿ ಅದರ ಮೇಲೆ ಏಲಕ್ಕಿ ಲವಂಗ ಹಾಕಿ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಅನಂತರವಾಗಿ ಐದು ಗಂಟೆಗಳನ್ನು ಆ ಶ್ರೀಂ ಅನ್ನೋ ಬೀಜಾಕ್ಷರನ ದೇವರ ಕೋಣೆಯಲ್ಲಿ ಕೂತ್ಕೊಂಡು ಬರೆದು ಆ ಐದು ಗಂಟೆಗಳನ್ನು ಕಟ್ಟಿ ಅನಂತರವಾಗಿ ಸ್ವಲ್ಪ ಧೂಪ ದೀಪಗಳನ್ನು ಆರತಿಯನ್ನು ಮಾಡಿ ಈ ಐದು ಗಂಟೆಗಳನ್ನು ನಾನು ತಿಳಿಸಿಕೊಟ್ಟಂಥ ಈ ಜಾಗಗಳಲ್ಲಿ ಅಂದರೆ ಐದು ಸ್ಥಳಗಳಲ್ಲಿ ಇಟ್ಕೊಳ್ಳಿ. ಮುಖ್ಯವಾಗಿ ಮೊದಲನೇ ಗಂಟನ್ನು ತೆಗೆದುಕೊಂಡೋಗಿ ನೀವು ಕಲ್ಲುಪ್ಪಿನ ಒಳಗಡೆ ಇಡಬೇಕಾಗುತ್ತೆ. ಕಲ್ಲುಪ್ಪು ಲಕ್ಷ್ಮೀ ನಿವಾಸ ಓಡುವಂತಹ ಜಾಗ, ಲಕ್ಷ್ಮಿಗೆ ಪ್ರಿಯವಾದಂತಹ ಜಾಗ. ಕಲ್ಲುಪ್ಪಿನ ತಳಭಾಗದಲ್ಲಿ ಇಟ್ಬಿಡಿ. ಇನ್ನು ಎರಡನೆಯ ಗಂಟನ್ನು ಅರಿಶಿಣದ ಡಬ್ಬದಲ್ಲಿ ಇಡಬೇಕಾಗತ್ತೆ. ನಿತ್ಯ ನೀವು ಬಳಸುವ ಅಡುಗೆ ಅರಿಶಿಣದ ತಳಭಾಗದಲ್ಲಿ ಇನ್ನೊಂದು ಗಂಟನ್ನು ನೀವು ಇಟ್ಬಿಡಿ. ಇನ್ನು ಮೂರನೆಯ ಗಂಟನ್ನು ಅಕ್ಕಿಯಲ್ಲಿ ಇಡಿ. ಧಾನ್ಯದಲ್ಲಿ ಇಡಬೇಕು ಅಂತಿದೆ, ಅಕ್ಕಿಯಲ್ಲಿಟ್ಟರೆ ಸಾಕು. ಅಕ್ಕಿಯ ಡಬ್ಬದಲ್ಲಿ ಈ ಮೂರನೇ ಗಂಟನ್ನು ಇಡಬೇಕಾಗತ್ತೆ. ಇನ್ನು ನಾಲ್ಕನೇ ಗಂಟನ್ನು ನೀವು ನಿಮ್ಮ ಖಜಾನೆ ಅಥವಾ ಬೀರು ಅಂತ ಏನು ಹೇಳ್ತೀರಾ, ತಿಜೋರಿ, ಅಲ್ಲಿ ನೀವು ಇಟ್ಕೊಳ್ಬೇಕಾಗತ್ತೆ. ಇನ್ನು ಐದನೇ ಗಂಟನ್ನು ಯಾವಾಗಲೂ ನಿಮ್ಮ ಪರ್ಸಲ್ಲೇ ಇಟ್ಕೊಳ್ಬೇಕು. ನಿಮ್ಮ ಪರ್ಸಲ್ಲೇ ಇರಬೇಕದು. ಆ ಪರ್ಸಲ್ಲಿ ಇತ್ತು ಅಂದರೆ ಯಾವಾಗಲೂ ಧನಾಕರ್ಷಣೆ ಆಗ್ತಾ ಇರುತ್ತೆ, ದುಡ್ಡು ಬಂದು ಸೇರ್ತಾನೆ ಇರುತ್ತೆ. ಆ ಬೀಜಾಕ್ಷರದಿಂದ ಅಷ್ಟು ಧನಾಕರ್ಷಣೆ ಆಗುತ್ತೆ. ಈ ನೂರ ಒಂದು ಅನ್ನೋದು ಸಮೃದ್ಧಿಯ ಸಂಕೇತ. ಹಾಗಾಗಿ ನೂರ ಒಂದು ರೂಪಾಯಿ ನೋಟನ್ನು ತೆಗೆದುಕೊಳ್ಳಿ. ಐನೂರ ಒಂದರಿಂದನೂ ಮಾಡ್ಬೋದು, ಆದರೆ ನೂರ ಒಂದು ಶ್ರೇಷ್ಠವಾದಂಥದ್ದು. ಚಿಕ್ಕದಾಗಿ ಶ್ರೀಂ ಅನ್ನೋ ಒಂದು ಬೀಜಾಕ್ಷರವನ್ನು ಬರೆದು ಈ ನೋಟುಗಳನ್ನು ನಾನು ತಿಳಿಸಿಕೊಟ್ಟ ಪ್ರಕಾರದಲ್ಲಿ ಐದೂವರೆಯಿಂದ ಆರೂವರೆ ಗೋಧೂಳಿ ಸಮಯದಲ್ಲಿ ಪೂಜಿಸಿ ಅನಂತರ ನಾನು ತಿಳಿಸಿಕೊಟ್ಟಂತಹ ಈ ಜಾಗಗಳಲ್ಲಿ ನೀವು ಇಟ್ಬಿಡಿ. ಖಂಡಿತವಾಗಿ ಹೇಳ್ತೀನಿ, ಶ್ರೀಮಂತರಾಗ್ತೀರಾ, ಧನಪ್ರಾಪ್ತಿ ಯೋಗ ಬರುತ್ತೆ, ಕೂತು ತಿನ್ನುವಷ್ಟು ಆಸ್ತಿವಂತರಾಗ್ತೀರಾ. ಸಾಲ ಬಾಧೆ ಕಷ್ಟ ಕಾರ್ಪಣ್ಯಗಳೆಲ್ಲ ಕೂಡ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗಿ ಅದೃಷ್ಟ ನಿಮ್ಮ ಬೆನ್ನ ಹಿಂದೆ ಇರುತ್ತೆ. ಲಕ್ಷ್ಮೀದೇವಿ ಸ್ಥಿರಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರಿ ನೀವು ಬೇಡಿದಂಥ ವರಗಳನ್ನು ಕರುಣಿಸ್ತಾಳೆ. ನಂಬಿಕೆಯಿಂದ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.